ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇವಾಗ ತಾನೇ ಅಪಘಾತ ಸಂಭವಿಸಿದೆ. ಈ ರಸ್ತೆ ಮೈಸೂರಿನ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇರುವ ಮೈಸೂರು ಮಲೆ ಮಹದೇಶ್ವರ ಮುಖ್ಯ ರಸ್ತೆ. ಈ ರಸ್ತೆಯಲ್ಲಿ ಸುಮಾರು ತಿಂಗಳಿಗೆ 5-6 ಅಪಘಾತಗಳು ಸಂಭವಿಸುತ್ತವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ 3 ತಿಂಗಳ ಹಿಂದೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನ ಮಾಧ್ಯಮಗಳ ಮುಖಾಂತರ ಹಾಗೂ ಸಾಮಾಜಿಕ ಜಾಲತಾಣದ ಮುಖಾಂತರ ತಿಳಿಸಲಾಗಿತ್ತು. ಆದರೂ ಕೂಡ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಈಗಲೂ ಕೂಡ ಪದೇ ಪದೇ ಅಪಘಾತಗಳು ಸಂಭವಿಸ್ತಿವೆ ಅಂತ ಅಂದ್ರೆ ಅವರ ಕಾರ್ಯವೈಖರಿಯ ಮೇಲೆ ಜನರಿಗೆ ಅನುಮಾನ ಬರ್ತಿದೆ.
ನೋಡಿ ಆತ್ಮೀಯ ಕನ್ನಡದ ಬಂಧುಗಳೇ, ಅಪಘಾತವಾಗಿ ಕಾರು ಗಜುಮ್ಕೊಂಡಿದೆ. ಹಿಂದೆ ದ್ವಿಚಕ್ರ ವಾಹನದವ್ರಿಗೂ ತೊಂದರೆ ಆಗಿದೆ, ಏಟಾಗಿದೆ, ಪೆಟ್ಟಾಗಿದೆ. ನೋಡಿ, ಎಲ್ಲ ಮುರಿದು ಚಿಂದಿಯಾಗಿ ಬಿದ್ದಿವೆ. ಇಂಥ ಪ್ರಮುಖ ರಸ್ತೆಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇದ್ದಂಥ ರೋಡ್ ಡಿವೈಡು ನೋಡಿ, ಇದೆಲ್ಲ ನೋಡಿ, ಇದನ್ನು ಮಾಡಿ ಎಷ್ಟು ಅನಾಹುತಗಳಾಗ್ತಾ ಇದೆ ಅಂದರೆ ನೋಡಿ, ಅಲ್ಲಿದ್ದನ್ನ ತಂದು ಇಲ್ಲಿಗೆ ಹಾಕ್ಬಿಟ್ಟು ಜಿಲ್ಲಾಧಿಕಾರಿಗಳು ಡೋರ್ ಎದುರುಗಡೆನೆ ಬೇಕು ಅಂದ್ಬಿಟ್ಟು ಮಾಡಿಸ್ಕೊಂಡು ದಿನ ಒಂದಲ್ಲ ಒಂದು ಅಪಘಾತಗಳು ಸಂಭವಿಸ್ತಾ ಇವೆ. ಇದ್ರ ಸಂಬಂಧಪಟ್ಟಾಗೆ ನಾವು ಒಂದು ತಿಂಗಳ ಹಿಂದೆನೆ ಮಾಧ್ಯಮಗಳಲ್ಲಿ ಮತ್ತೆ ನಮ್ಮ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊಂಡಿದ್ದೀವಿ. ಆದ್ರೂ ಸಹ ಇಂಥ ಜಾಗಗಳಲ್ಲಿ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಇಷ್ಟೊಂದು ಅನ್ಯಾಯಗಳು, ಇಷ್ಟೊಂದು ಅಪಘಾತಗಳು ಸಂಭವಿಸ್ತಾ ಇದೆ ಅಂದ್ರೆ ಯೋಚನೆ ಮಾಡಿ. ಈ ನಾಡಿನ ಮತದಾರ ಬಂಧುಗಳು ಪ್ರಶ್ನೆ ಮಾಡದೇ ಇರೋದಕ್ಕೆ ಇವತ್ತೆಲ್ಲ ಇಷ್ಟೆಲ್ಲ ಕಾರಣಗಳಾಗ್ತಾ ಇದೆ. ಇಲ್ಲಿ ಅಪಘಾತಗಳ ಮೇಲೆ ಅಪಘಾತಗಳಾಗ್ತಾ ಇದೆ. ಇಲ್ಲಿ ಸಾರ್ವಜನಿಕರಿಗೆ, ವಾಹನ ಸವಾರರಿಗೆ ಗೊಂದಲಮಯ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಸಹ ಎಚ್ಚೆತ್ತುಕೊಳ್ಳದೆ ಇರೋದ್ರಿಂದ ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆನೆ ಇಷ್ಟೊಂದು ಅನಾಹುತಗಳು ಸಂಭವಿಸ್ತಾ ಇದೆ ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಾ ಇದ್ದಾರೆ? ಇವರಿಗೆ ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣ ಯಾಕೆ ಬೇಕು? ಇವರು ಯಾವ ಆಧಾರದ ಮೇಲೆ, ಯಾವ ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಮಗೆ ಅನುಮಾನ ಬರ್ತಾ ಇದೆ. ಸಂಬಂಧಪಟ್ಟಂತವ್ರು ಈ ಕೂಡಲೇ ಜಾಗೃತರಾಗಿ ಈ ರಸ್ತೆಯನ್ನ ದುರಸ್ತಿ ಪಡಿಸ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ.
ಅವೈಜ್ಞಾನಿಕವಾಗಿ ಕಾನೂನು ವಿರುದ್ಧವಾಗಿ ಮಾಡಿರ್ತಕ್ಕಂಥ ಈ ರಸ್ತೆಯಲ್ಲಿ ಅಪಘಾತಗಳು ಸಂಭವಿಸಿದ್ರೆ ಈ ಮೇಲ್ಪಟ್ಟ ಅಧಿಕಾರಿಗಳೇ ನೇರವಾಗಿ ಕಾರಣರಾಗ್ತಾರೆ. ಆದರೆ ಜನರು ಭಯದ ವಾತಾವರಣದಲ್ಲಿ ಈ ಅಧಿಕಾರಿಗಳ ವಿರುದ್ಧ ಹೋರಾಟವನ್ನು ಮಾಡದೆ, ದೂರನ್ನು ಸಹ ನೀಡದೆ ಅವರವರೇ ಬಗೆಹರಿಸಿಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಮುಂದೆಯಾದರೂ ಈ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಈ ರಸ್ತೆ ಡಿವೈಡರ್ನ ಸರಿಪಡಿಸಬೇಕು. ಇಲ್ಲದಿದ್ದರೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಕಪ್ಪು ಪಟ್ಟಿಯನ್ನು ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಈ ಕೂಡಲೇ ಜಾಗೃತರಾಗಬೇಕು ಅಂತ ಮಾಧ್ಯಮಗಳ ಮುಖಾಂತರ, ಸಾಮಾಜಿಕ ಜಾಲತಾಣದ ಮುಖಾಂತರ ಎರಡನೇ ಬಾರಿಗೆ ಮನವಿ ಮಾಡಿಕೊಳ್ತಿದ್ದೇವೆ. ಇನ್ಮುಂದೆ ಇವರು ಮಾಡಿರುವ ತಪ್ಪಿಗೆ ಅಪಘಾತಗಳು ಸಂಭವಿಸಿದರೆ ಸಂಪೂರ್ಣ ನಷ್ಟವನ್ನು ಹಾಗೂ ಪ್ರಾಣಹಾನಿಯ ನಷ್ಟವನ್ನು ಅವರೇ ಬಳಸಬೇಕೆಂದು ಒತ್ತಾಯ ಮಾಡೋದ್ರ ಮೂಲಕ ಮನವಿ ಮಾಡಿಕೊಳ್ತಿದ್ದೇವೆ ಅಂತ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಡಿಪಿಕೆ ಪರಮೇಶ್ ಆಗ್ರಹಿಸಿದ್ದಾರೆ.
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಇದು MYSORE ಮಲೆ ಮಹದೇಶ್ವರ ಮುಖ್ಯ ರಸ್ತೆ, ಸಿದ್ಧಾರ್ಥ ನಗರದ ಮುಂಭಾಗ ಇರ್ತಕ್ಕಂಥ ಹೊಸ ಜಿಲ್ಲಾಧಿಕಾರಿಗಳ ಕಚೇರಿ. ಈ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ರೋಡ್ ಡಿವೈಡರ್ ಅಲ್ಲಿ ಚೆನ್ನಾಗಿತ್ತು, ಒಂದು ಚೆನ್ನಾಗಿತ್ತು. ಯಾರು ಇದಕ್ಕೆ ಸಂಬಂಧಪಟ್ಟಂಗೆ ಅವೈಜ್ಞಾನಿಕವಾಗಿ ಈ ಡಿವೈಡರ್ ಬದಲಾವಣೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಮಾಡ್ಕೊಂಡಿದ್ದಾರೆ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಸಿಗ್ನಲ್ ಇಲ್ಲ, ಮತ್ತೆ ಸುರಕ್ಷಿತವಾಗಿಲ್ಲ. ವಾಹನ ಸವಾರರು ಮತ್ತೆ ಪಾದಚಾರಿಗಳಿಗೆ ಇಲ್ಲಿ ತಮ್ಮ ಪ್ರಾಣವನ್ನ ಕೈಯಲ್ಲಿ ಒತ್ತೆ ಇಟ್ಟು ವಾಹನ ಚಾಲನೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾವಿದು ಒಂದು ತಿಂಗಳಿಂದಲೇ ನಾವು ಪ್ರಚಾರ ಮಾಡಿದ್ವಿ ಸಾಮಾಜಿಕ ಜಾಲತಾಣದ ಮುಖಾಂತರ ಮತ್ತು ಮಾಧ್ಯಮಗಳ ಮುಖಾಂತರ. ಇದು ಪ್ರಸಾರ ಆಗಿದ್ರು ಸಹ ಎಚ್ಚೆತ್ತುಕೊಳ್ಳದ ಅವಿವೇಕಿ ಅಧಿಕಾರಿಗಳು, ಅವೈಜ್ಞಾನಿಕವಾಗಿ ಅಧಿಕಾರಿ ಕೊಟ್ಟಿರ್ತಕ್ಕಂಥ ಅಧಿಕಾರಿಗಳು ಬೇಜವಾಬ್ದಾರಿ ತಂದಿಂದ ಇಲ್ಲಿ ದಿನಕ್ಕೆ 2-3 ಅಪಘಾತಗಳು ಸೃಷ್ಟಿ ಆಗ್ತಾ ಇದೆ. ಈ ಸಂಬಂಧಪಟ್ಟಂಗೆ ಇವಾಗಲೂ ಒಂದು ಅಪಘಾತ ಆಗಿದೆ. ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಜಾಗೃತರಾಗಿ ಎಚ್ಚೆತ್ತುಕೊಳ್ಳಿಲ್ಲ ಅಂದ್ರೆ ನಮ್ಮ MYSORE ಹೃದಯವಂತ ಕನ್ನಡಿಗರ ಬಳಗದಿಂದ ಕಪ್ಪು ಬಟ್ಟೆ ಧರಿಸಿ ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.